ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಪ್ರತಿನಿಧಿಸ್ತೀನಿ, ಈ ಸಮಾಜಕ್ಕೆ ನ್ಯಾಯವನ್ನ ಕೊಡ್ತೀನಿ ಎಂದಂತ ಡಿ ಕೆ ಶಿವಕುಮಾರ್ ಅವರು.
ಇವತ್ತು ಪ್ರತಿಭಟನೆಯ ಉದ್ದೇಶ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಈ ಪೆನ್ಡ್ರೈವನ್ನು ಮಾಡಿ ಲಕ್ಷಾಂತರ ಪೆನ್ಡ್ರೈವನ್ನು ಹಂಚಿರ್ತಕ್ಕಂಥ ರೂವಾರಿ ಯಾರಾದರೂ ಇದ್ದರೆ ಅದ್ರ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅವರೇ ನೇರವಾಗಿ ತಗಲಾಕೊಂಡಿದ್ದಾರೆ. ಸೊ ಇದನ್ನು ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ, ಅವ್ರು ರಾಜೀನಾಮೆ ಕೊಡಬೇಕು. ಯಾವುದೇ ನೈತಿಕ ಹೊಣೆ ಅವ್ರ ಮೇಲಿಲ್ಲ. ಅವರು ಆ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಟ್ಟು ಅವರು ಆ ಸ್ಥಾನದಿಂದ ನಿರ್ಗಮಿಸಬೇಕು. ಈ ತನಿಖೆ ಎಸ್ ಐ ಟಿ ತನಿಖೆಯಿಂದ ಪಾರದರ್ಶಕವಾದಂಥ ತನಿಖೆ ನಡೀತಾ ಇಲ್ಲ. ಸಿ ಬಿ ಐಗೆ ವಹಿಸಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರು ಶಿಕ್ಷೆಗೆ ಒಳಪಡಬೇಕು.
ಆಡಿಯೋ ಬಿಡುಗಡೆ ಮಾಡೋದು ನನಗೆ ದೇವರಾಜೇಗೌಡರು ಹೇಳಿದ್ದಾರೆ, ನಾನು ಮಾತಾಡಿದೆ. ಆಡಿಯೋದಲ್ಲಿ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ, ಸುಮಾರು ಗಂಟೆ ಆಡಿಯೋ ಇದೆ, ಅವರೆಲ್ಲ ಹೇಳಿದ್ದಾರೆ. ನಮಗೆ ಅವರು ಹೇಳಿದ್ದಾರೆ ನೂರಕ್ಕೆ ನೂರು ಭಾಗ ಇದರಲ್ಲಿ ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಸರ್, ನಾನು ಇದನ್ನು ಸಿ ಬಿ ಐಗೋ ಅಥವಾ ಬೇರೆ ಯಾವ್ದಾದ್ರು ಉನ್ನತ ಮಟ್ಟದ ತನಿಖೆ ಆದರೂ ಕೊಡ್ತೀನಿ, ಇಲ್ಲಿ ನಂಗೆ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ಆಡಿಯೋ ಒಂದು ಸ್ಯಾಂಪಲ್ ಮಾತ್ರ ಬಿಟ್ಟಿದ್ದೀನಿ, ಮುಂದುವರೆದ ಭಾಗ ಭಾಳ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ಮೂಲ ಪುರುಷ, ಇದೆಲ್ಲ ಹಗರಣಗಳ ಮೂಲ ಡಿ ಕೆ ಶಿವಕುಮಾರ್ ಅಂತೇಳಿ ಜಗ್ಗ ಜಾರ್ತಾರೆ.
ಯಾವಾಗ ರಿಲೀಸ್ ಆಗ್ಬೋದು ಸರ್ ಸಂಪೂರ್ಣ ಆಡಿಯೋ?
ಅವ್ರನ್ನೇ ಕೇಳಬೇಕು ಯಾವಾಗ ಮಾಡ್ತಾರೆ ಅಂತ. ಅದು ಮಾಧ್ಯಮಕ್ಕೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ದಾರೆ ಅವರು, ಸಂಬಂಧಪಟ್ಟವರು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ನಿಮ್ಮ ಹತ್ರ ಹೇಳಿದಾರೆ ಏನಾದ್ರು ಯಾವಾಗಾರು ಹೇಳಿದ್ರ?